ಹಾಯ್ ಹಲೋ ಸಮಸ್ತ ಎಲ್ಲ ಕನ್ನಡಿಗರಿಗೂ ಗಣೇಶ್ ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಂದು ಸಾವಿರ ಒಂದೂವರೆ ಸಾವಿರ ಸುಜಾತ ಭಟ್ ಸುಳ್ಳು ಹೇಳಿಸಿದ ಭವಿಷ್ಯ ಕಿತ್ತುಕೊಳ್ಳುವ ಇಚ್ಛೆ ಮತ್ತು ಮತ್ತೊಂದಲ್ಲ.
ಇವತ್ತು ನಾನು ಗಣಪತಿಗೆ ಮೋದಕ ಮಾಡ್ತಾಯಿದ್ದೀನಿ.
ತಿಮರೋಡಿಗಳು ತಮ್ಮನ್ನೇನು ನಂಬಿಲ್ಲ ಅಂತ ತಿಳ್ಕೊಳ್ಳೋದು ಆ ಅಜ್ಜಿ ಅನ್ಯಾಯವಾಗಿದೆ ಅಂತ ಹೇಳಿದ್ರು.
ಇವತ್ತು ನನ್ನ ವೀಡಿಯೋನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೇನೆ.
ನಾವು ನಂಬಿದ್ವಿ, ನಮ್ದೇನು ತಪ್ಪಿಲ್ಲ, ಆ ಅಜ್ಜಿನೇ ತಿಳ್ಕೊಳ್ಳಿ ಅಂತ ಈಸಿಯಾಗಿ ಮಾಡಿಕೊಂಡಿದ್ರು.
ಇವತ್ತು ಮೋದಕ ಬಂದು ನಾನು ಇಷ್ಟು ಹಿಟ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ.
ಈ ಚಿನ್ನಯ್ಯನ ವಿಚಾರದಲ್ಲೂ ಅಷ್ಟೇ, ಈತನಿಗೂ ಹಿಂದೆ ತಾವು ಸೇವ್ ಮಾಡಲಿಕ್ಕೆ ಏನ್ ಬೇಕು ಅದೆಲ್ಲವನ್ನು ಈ ಗ್ಯಾಂಗ್ ಮಾಡಿಕೊಂಡಂತೆ ಕಾಣ್ತಾ ಇದೆ.
ಇದನ್ನು ಒಂದಿಷ್ಟು ತುಪ್ಪ, ಒಂದಿಷ್ಟು ಬೆಲ್ಲ, ಇದು ತುರಿದಿರೋ ಕೊಬ್ಬರಿ.
ಆದ್ರೆ ಇದು ವಿಚಾರಣೆ ಕೈಗೆತ್ತಿಕೊಂಡಿರೋ ಎಸ್ಐಟಿ ಮೂರನೇ ಕೈಗೆತ್ತಿಕೊಂಡು ಶೋಧ ನಡೆಸ್ತಾ ಇದೆ.
ಇದಕ್ಕೆ ನಾ ಗೋಡಂಬಿ, ಬಾದಾಮಿ, ಕೊಬ್ಬರಿ ಮಿಕ್ಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು
ನಾಲ್ಕು ಮೊಬೈಲ್, ನಾಲ್ಕು ಸಿಮ್ಗಳನ್ನು
ಕೊಬ್ಬರಿನ ಫಸ್ಟು ತುಪ್ಪದಲ್ಲಿ ಹುರ್ಕೋಬೇಕು.
ಎಸ್ಐಟಿ ಈ
ಇದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಬೇಕು.
ಕಾರಿನ ಬಗ್ಗೆಯೂ ಎಸ್ಐಟಿ ತನಿಖೆ. ಅವರ ಹೆಸರಿನಲ್ಲಿ ಈ ಕಾರಿದೆ. ಇದು ಗೊತ್ತಿರೋ ಅನ್ನೋದನ್ನ ಬುರುಡೆ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾರೆ.
ಇವಾಗ ಇದನ್ನು ಹುರ್ಕೋಬೇಕು ಎರಡು ನಿಮಿಷ.
ಕೈಯಲ್ಲಿ ಬುರುಡೆ ಹೊತ್ತುಕೊಂಡು ಕೋರ್ಟ್ಗೆ ಹೋದ್ರೆ ದೇಶಾದ್ಯಂತ ದೊಡ್ಡ ಚರ್ಚೆಯಾಗುತ್ತೆ.
ಇದಕ್ಕೆ ಒಂದು ವಾಟೆ ಬೆಲ್ಲ ಹಾಕ್ಕೋಬೇಕು.
ದೇಶವೇ ಈ ಕಡೆ ತಿರುಗಿ
ಇದಕ್ಕೆ ಇವಾಗ ಒಂದು ವಾಟೆ ನೀರು ಹಾಕಬೇಕು. ಇದೀಗ ಒಂದು ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂಚೂರು ನೀರು ಹಾಕಬೇಕು, ಒಂದು ಅರ್ಧ ಚರಿಗೆ ನೀರು ಹಾಕಬೇಕು.
ಮುಂದೆ ನಿಲ್ಲಿಸಿ ತನಿಖೆ ಇರುವಂತೆ ಅನೇಕ ಮಾಧ್ಯಮಗಳಿಗೆ ಸಂದರ್ಶನ ಕೊಡ್ತಿದ್ರು.
ಈಗ ಇದಕ್ಕೆ ಎರಡು ಏಲಕ್ಕಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಬಿಡು.
ಮಾಧ್ಯಮವನ್ನೆಲ್ಲ ಕೆಡವಿಟ್ಟಿದ್ದಾರೆ.
ಇವಾಗ ಇದು ಕುದಿ ನೀರಿನಲ್ಲಿ ಇದನ್ನು ಹಿಟ್ಟು ಹಾಕ್ಕೋಬೇಕು.
ಚಿನ್ನಯ್ಯನ ಹೇಳಿಕೆ ಒಳಗೆ ಎಸ್ಐಟಿ ತಿಮರೋಡಿ ಮನೆಯಲ್ಲಿ ತಲಾಶ್ ಮಾಡಿದೆ.
ಇದನ್ನ ಹಿಟ್ಟು ಹಾಕಿ ತಿರುವಾಡ್ಬೇಕು ಅದನ್ನ.
ಮನೆಗೆ ಎಸ್ಐಟಿ ಎಂಟ್ರಿ ಆದ ಹೊತ್ತಲ್ಲಿ ಇನ್ನು ಮುಳುಗುಲಿಕ್ಕೆ ಬರುತ್ತೆ ಅಂತ ತಿಮರೋಡಿಗೆ ಅವರು ಅಂತ ಸೂಚನೆ ಕೊಟ್ಟಿರೋ ಗೊತ್ತಿಲ್ಲ.
ಇವಾಗ ಆತಿದ ಇದನ್ನು ಹತ್ತು ಹತ್ತು ನಿಮಿಷ ಮುಚ್ಚಿಡಬೇಕು. ತೆಗಿಲ್ಲ. ಇದು ಇವಾಗ ಆಗಿದೆ. ಇದನ್ನೊಂದು ತಟ್ಟೆಗೆ ಹಾಕ್ಕೋಬೇಕು. ಹದವಾಗಿ ನಾದಬೇಕು ಇದನ್ನು. ಇವಾಗ ಇದಕ್ಕೊಂದು ಸ್ವಲ್ಪ ತುಪ್ಪ ಸವರಬೇಕು. ಇದಕ್ಕೆ ಇವಾಗ ಇಷ್ಟಿಷ್ಟ ಹಿಟ್ಟು ತೊಗೊಂಡು ಅದ್ರೊಳಗೆ ಹಾಕೋಬೇಕು. ಅದು ಮೋದಕದ ನೋಡಿ ಫ್ರೆಂಡ್ಸ್, ಇಲ್ಲಿ ಹ್ಯಾ ಮಾಡ್ತಿದ್ದಾರಲ್ಲ, ಹೀಗೆ ಹೀಗೆ ಮಾಡ್ಕೋಬೇಕು ಇದನ್ನು ಹಿಟ್ಟಾಕಿ. ಹೀಗಾಗಬೇಕಿವು ಎರಡು ಕಡೆ. ನಂತರ ಒಂದು ಸ್ಪೂನ್ ಇದೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ನಾವು, ಕೊಬ್ಬರಿ, ಗೋಡಂಬಿ, ಬಾದಾಮಿ, ಅದನ್ನು ಹಾಕಬೇಕು. ಹಾಕಿ ಎರಡೂ ಪ್ಯಾಕ್ ಮಾಡಬೇಕಿದು. ಹಾಂ, ಹಿಂಗೆ ಮುಚ್ಚಬೇಕು. ಓಕೆ, ಐದು ಹಿಂಗೆ ಹೋಲ್ ಮಾಡ್ಕೋಬೇಕು. ಹಾಂ, ಹಿಂಗೆ ಪ್ಯಾಕ್ ಮಾಡಿ ಮಾಡ್ಕೋಬೇಕಿದು.
ನಂತರ ಇದನ್ನೆಲ್ಲ ತೆಗೆದು ಬಿಡಬೇಕು. ನಂತರ ಓಪನ್ ಮಾಡಬೇಕು. Okay, done. Wow, super modak. Okay, done. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೋದಕ. ಇವಾಗ ಇದು ರೆಡಿಯಾಗಿದೆ. ಇಲ್ಲೊಂದು ಚೂರು ಮಾಡಿಟ್ಟಿದ್ದಾರೆ ನೋಡಪ್ಪ. Super super. ಇವಾಗ ಇದಾತು. ಇದನ್ನ ಒಂದು ಐದು ನಿಮಿಷ ಕುದಿಸಿ ತಕ್ಕೋಬೇಕು. ಅದಂದರೆ ಜಾಳ್ಗಿ ಸಾನಿಗೆ ಇರ್ತಲ್ಲ, ಅದ್ರೊಳಗಿಟ್ಟು ಒಂದು ಐದರಿಂದ ಒಂದು ಆರು ನಿಮಿಷ ಬಿಡಬೇಕು ಇದನ್ನು. ಇವಾಗ ಹೀಗಾಗಿದೆ ಇದು. ಇವಾಗ ಇದನ್ನು ತೆಗಿಯೋಣ. ಹೀಗಾಗಿದೆ ನೋಡಿ. ಇವಾಗ ಇದಾಯಿತು. ಇದ್ರ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಬಿಡೋಣ. ನೋಡಿ, ನಾನು ಹೀಗೆ ಮಾಡಿದ್ದೀನಿ ಮೋದಕ. ನಮ್ಮಲ್ಲಿ ಗಣೇಶನೆಲ್ಲ ತರಲ್ಲ, ಅದಕ್ಕೆ ನಾನು ಪೂರ್ತಿ ವಿಡಿಯೋದಲ್ಲಿ ತೋರಿಸಿಲ್ಲ. ಇವಾಗ ಇವತ್ತಿಂದ ವಿಡಿಯೋ ಏನೈತಿ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿ ಮೋದಕ ಅಷ್ಟೇ ಮಾಡಿದ್ದೇನೆ ನಾನು. ನಮ್ಮಲ್ಲಿ ಇಲ್ಲಿ ಓಣಿಯಲ್ಲಿ ಕುಂಡಿಸ್ತಾರಲ್ಲ ಗಣೇಶಗ, ಅದು ನೈವೇದ್ಯ ಮಾಡಿದ್ದೆ ನಾನು. ಇವಾಗ ಸಾಯಂಕಾಲ ತರ್ತಾರವರು ಐದು ಗಂಟೆ ಮುಂದೆ. ಅದಕ್ಕೆ ಇಷ್ಟ ಮೋದಕ ನಾನು ಮಾಡಿರೋದು. ಇದು ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆಯೇ ಸಮಸ್ತ ನಾಡಿನ ಎಲ್ಲ ಜನತೆಗೂ ಗೌರಿ ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯಗಳು, ವಂದನೆಗಳು. ಇವತ್ತಿನ ನನ್ನ ವಿಡಿಯೋ ಇಷ್ಟೇ. Okay, take care, bye.